ಪ್ರೀತಿಯ ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟಿಂಗ್ ಡೇಟ್ ಯಾವುದು, ಎಂಡಿಂಗ್ ಡೇಟ್ ಯಾವುದು, ಕೌನ್ಸಿಲಿಂಗ್ ಯಾವಾಗ, ಈ ತರ ಡೀಟೇಲ್ಸ್ ಕೊಟ್ಟಿದ್ದೆ. ಜೊತೆಗೆ ಯಾವ್ಯಾವ ಕ್ವಾಲಿಫಿಕೇಶನ್ಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಅನ್ನ ಫಿಕ್ಸ್ ಮಾಡಲಾಗಿದೆ ಅಂತಕ್ಕಂಥದ್ದನ್ನ ಡೀಟೇಲ್ಸ್ ಕೊಟ್ಟಿದ್ದೆ. ಮತ್ತೆ ಹೇಳಿದ್ದೆ, ನೆಕ್ಸ್ಟ್ ಕೆಲವು ಪಾಯಿಂಟ್ಸ್ ಗಳನ್ನ ಹೇಳಲಾಗಿದೆ. ಟ್ವೆಂಟಿ ಸೆವೆನ್ ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸ್ ಅಲ್ಲಿ ಯಾರ್ಯಾರು ಅಪ್ಲೈ ಮಾಡ್ಬೋದು, ಜೊತೆಗೆ ಯಾವ್ಯಾವ ಕ್ರೈಟೀರಿಯಾ ಇರ್ಬೇಕಾಗತ್ತೆ, ನೆಕ್ಸ್ಟ್ ಈ ಟ್ರಾನ್ಸ್ಫರ್ ಕೇಸ್ ಬಂದಾಗ ಮತ್ತೆ ಈಗ ಹೊಸದಾಗಿ ಅಪಾಯಿಂಟ್ ಆಗ್ತಾ ಇದ್ದಾರೆ ಅವ್ರು ಬಂದಾಗ ಏನೇನ್ ಕ್ರೈಟೀರಿಯಾ ಇದೆ, ಮತ್ತೆ ಈಗ ಆಲ್ರೆಡಿ ಲಾಸ್ಟ್ ಇಯರ್ ಮಾಡಿರೋರು ಕಂಟಿನ್ಯೂಟಿಗೆ ಯಾವ ಯಾವ ಆಪ್ಷನ್ಸ್ ಸೆಲೆಕ್ಟ್ ಮಾಡಬೇಕು, ಕಂಟಿನ್ಯೂಟಿಗೆ ಯಾವ ತರ ಕೊಡ್ತೀವಿ, ಈ ಎಲ್ಲ ಡೀಟೇಲ್ಸ್ ಗಳನ್ನ ಪಾಯಿಂಟ್ ಬೈ ಪಾಯಿಂಟ್ ಬೈ ಕೊಟ್ಟಿದ್ರು. ಅದನ್ನ ನಾನು ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲೇ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ. ಈ ವಿಡಿಯೋದಲ್ಲಿ ಆ ಡೀಟೇಲ್ಸ್ ನ ನಾನು ಹೇಳಕ್ ಹೋಗ್ತಾ ಇದ್ದೀನಿ. ಕರೆಕ್ಟ್ ಆಗಿ ಇದನ್ನು ಕೇಳಿಸ್ಕೊಂಡು ನೀಟಾಗಿ ಅಪ್ಲೈ ಮಾಡಿ. ಜೊತೆಗೆ ನಿಮ್ಗೊಂದು ಡೀಟೇಲ್ಸ್ ಸಿಗುತ್ತೆ, ಅಪ್ಲೈ ಮಾಡ್ಬೋದಾ ಮಾಡಬಾರ್ದಾ, ಯಾಕೆ ಅಪ್ಲೈ ಮಾಡ್ಬೇಕು, ಮಾಡಿದ್ರೆ ಏನೇನ್ ಬೆನಿಫಿಟ್ಸ್, ಇದೆಲ್ಲವೂ ನಿಮ್ಗೆ ಡೀಟೇಲ್ಸ್ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಸ್ಕಿಪ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೆ ನೋಡಿ, ನಿಮ್ಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಜೊತೆಗೆ ಒಂದು ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಹಾಗೂ ನೀವಿನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆ ಮೂಲಕನೂ ಕೂಡ ಸಪೋರ್ಟ್ ಮಾಡಿ. ಬನ್ನಿ ಪಾಯಿಂಟ್ಸ್ ಹೋಗ್ಬಿಡೋಣ. ಪ್ರೀತಿಯ ವೀಕ್ಷಕರೇ, ನನ್ನ ಕಳೆದ ವಿಡಿಯೋನ ನೀವು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು I card ಅಲ್ಲಿ ಹಾಕ್ತೀನಿ, ಅಲ್ಲಿ ನೀವು ನೋಡ್ಬೋದು. ಅಥವಾ ಈ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಬನ್ನಿ ಈಗ ಪಾಯಿಂಟ್ ಅನ್ನ ಒನ್ ಬೈ ಒನ್ ನೋಡ್ಬಿಡೋಣ.
ಒಂದು, ಮೇಲೆ ತಿಳಿಸಿದ ಮಾನದಂಡಗಳನ್ನು ಅನುಸರಿಸಿ ಅಭ್ಯರ್ಥಿಗಳು ಅರ್ಜಿಯಲ್ಲಿ ನೀಡಿರುವ ವಿದ್ಯಾರ್ಹತೆ ಮತ್ತು ಸೇವಾ ವಿವರಗಳ ಆಧಾರದ ಮೇಲೆ ರಾಜ್ಯವ್ಯಾಪಿ ಮೆರಿಟ್ ಪಟ್ಟಿ ಅನ್ನು ಪ್ರಕಟಿಸಲಾಗುವುದು. ಅಂದ್ರೆ ಮೆರಿಟ್ ಲಿಸ್ಟ್ ಅನ್ನ ಅನೌನ್ಸ್ ಮಾಡ್ತಾರೆ ಎಲಿಜಿಬಲ್ ಮೇಲೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉಪನ್ಯಾಸಕರ ವರ್ಗಾವಣೆ ಹಾಗೂ ಹೊಸ ನೇಮಕಾತಿ ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ನೇಮಕಾತಿ ಅಥವಾ ವರ್ಗಾವಣೆಗೊಂಡ ಕಾಯಂ ಉಪನ್ಯಾಸಕರು ಕಾಲೇಜುಗಳ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವುದರಿಂದ ಕಾಲೇಜುಗಳಲ್ಲಿ ಲಭ್ಯವಾಗುವ ಹೆಚ್ಚುವರಿ ಕಾರ್ಯಭಾರದಲ್ಲಿ ವ್ಯತ್ಯಯವಾಗುವ ಸಂಭವವಿರುತ್ತದೆ. ಆದ್ದರಿಂದ ಪ್ರಾರಂಭಿಕವಾಗಿ ಕಾಲೇಜುಗಳಲ್ಲಿ ವಿಷಯವಾರು ಮಂಜೂರಾಗಿರುವ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾಯಂ ಉಪನ್ಯಾಸಕರಿಗೆ ಹಾಗೂ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಹುದ್ದೆಗಳಿಗೆ sanctioned but presently vacant post ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಹೆಚ್ಚುವರಿ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಲಾಗುವುದು. ಕ್ಲಿಯರ್ ಮಾಡ್ಕೊಳ್ಳಿ ಪ್ರೀತಿಯ ವೀಕ್ಷಕರೇ. ಏನಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆಲ್ರೆಡಿ ಕೌನ್ಸಿಲಿಂಗ್ ಅನೌನ್ಸ್ ಮಾಡಿದೆ, ಆದ್ರೆ ಹೊಸ ನೇಮಕಾತಿ ಆಗ್ತಾ ಇದೆ ಸ್ಯಾಂಕ್ಷನ್ ಪೋಸ್ಟ್ಗಳಿಗೆ, ಜೊತೆಗೆ ಟ್ರಾನ್ಸ್ಫರ್ ಕೇಸಸ್ ನಡೀತಾ ಇದೆ. ಇವೆಲ್ಲವೂ ಕೂಡ ಮುಗಿಬೇಕು. ಇವು ಆಲ್ರೆಡಿ ಚಾಲ್ತಿಯಲ್ಲಿರೋದ್ರಿಂದ ಮುಂದೆ ಹೇಗ್ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಬರ್ಬೋದು ಮುಂದೆ. ಈಗ ಏನು ವೆಕೆಂಟ್ ಪೋಸ್ಟ್ಗಳಿದೆಯೋ, ಸ್ಯಾಂಕ್ಷನ್ ಆಗಿ ವೆಕೆಂಟ್ ಇದೆಯೋ ಅಲ್ಲಿಗೆ ಸ್ಯಾಂಕ್ಷನ್ ಪೋಸ್ಟ್ ಫಿಲ್ ಆಗ್ಬೋದು ಅಥವಾ ಟ್ರಾನ್ಸ್ಫರ್ ಆಗಿ ಬರ್ಬೋದು. ಅಂಥ ಸಂದರ್ಭದಲ್ಲಿ ಕಾರ್ಯಭಾರ ವ್ಯತ್ಯಯ ಆಗ್ಬೋದು, ಅಂದ್ರೆ ವರ್ಕ್ ಲೋಡ್ ವ್ಯತ್ಯಾಸ ಕಂಡು ಬರ್ಬೋದು. ಅಂಥ ಸಂದರ್ಭ ಇರೋದ್ರಿಂದ ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಅವುಗಳನ್ನ ಫಸ್ಟ್ ಫಿಲ್ ಮಾಡುವಂತೆ ನೋಡ್ಕೊಂಡು ಉಳಿದ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರನ್ನ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಕ್ಲಿಯರ್ ಆಯ್ತಲ್ಲ? ಬನ್ನಿ ಮುಂದೆ ಹೋಗೋಣ. ಇದರಲ್ಲಿ ಎ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅತಿಥಿ ಉಪನ್ಯಾಸಕ ಸೇವೆಗೆ ಅರ್ಜಿ ಸಲ್ಲಿಸಿ ಅವಶ್ಯಕ ಮೆರಿಟ್ ಪಡೆಯುವ, ವೆರಿ ಇಂಪಾರ್ಟೆಂಟ್, ಅವಶ್ಯಕ ಮೆರಿಟ್ ಪಡೆಯುವ, ಮೆರಿಟ್ ಲಿಸ್ಟ್ ಅಲ್ಲಿ ಇರಲೇಬೇಕು, ಅದಕ್ಕೆ ಬೇಕಾದಂತ ಮೆರಿಟ್ ಲಿಸ್ಟ್ ಇರಬೇಕು, ಪಡೆಯುವ ಹಾಗೂ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದ ಕಾಲೇಜಿನಲ್ಲಿಯೇ ಮುಂದುವರಿಯಲು ಇಚ್ಛಿಸುವ ಅಭ್ಯರ್ಥಿಗಳನ್ನು ಸದರಿ ಕಾಲೇಜಿನಲ್ಲಿನ ಕಾರ್ಯಭಾರದ ಲಭ್ಯತೆಗೆ ಅನುಸಾರವಾಗಿ ಅದೇ ಕಾಲೇಜಿನಲ್ಲಿ ಮುಂದುವರಿಯಲು ಅವಕಾಶ ಕಲ್ಪಿಸಲಾಗುವುದು. ಇಲ್ಲಿ ಮುಖ್ಯವಾಗಿ ಏನೋ ನೀವು ಮೆರಿಟ್ ಲಿಸ್ಟ್ ಅಲ್ಲಿ ಇರಬೇಕು ಮತ್ತೆ ಕಂಟಿನ್ಯೂಟಿ ಆಗ್ಬೋದು. ಆದ್ರೆ ನೆಕ್ಸ್ಟ್ ಕೆಲವು ಪಾಯಿಂಟ್ಸ್ ಗಳಿದೆ, ಅದನ್ನು ಗಮನಿಸಿ. ಬಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸಿದ್ದ ಅಭ್ಯರ್ಥಿಗಳು ಅದೇ ಕಾಲೇಜಿನಲ್ಲಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಅಂತಿದೆ ಇಲ್ಲಿ, I think ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಮುಂದುವರಿಯಲು ಇಚ್ಛಿಸಿದಲ್ಲಿ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಕಂಟಿನ್ಯೂಯೇಷನ್ ಆಪ್ಷನ್ಸ್ ಅನ್ನು ಆಯ್ಕೆ ಮಾಡುವ ಮುನ್ನ ಸಂಬಂಧಪಟ್ಟ ಕಾಲೇಜುಗಳ ಪ್ರಾಂಶುಪಾಲರಿಂದ ಕಾರ್ಯಭಾರದ ಮಾಹಿತಿಯನ್ನು ಪಡೆದುಕೊಳ್ಳುವುದು. ಈಗ ಕಂಟಿನ್ಯೂಷನ್ಸ್ ಆಗುತ್ತೆ, ಆದ್ರೆ ಕಂಟಿನ್ಯೂಷನ್ಸ್ ಆಗ್ಬೇಕು ಅಂತ ಹೇಳಿದ್ರೆ ವರ್ಕ್ ಲೋಡ್ ನಿಮ್ಗೆ ಇದೆಯಾ ಅಂತ ಫಸ್ಟ್ ನೀವು ಆಯಾಯ ಕಾಲೇಜ್ಗಳಿಗೆ ಹೋಗಿ, ಅಂದ್ರೆ ನೀವು ವರ್ಕ್ ಮಾಡ್ತಿದ್ರಿ ಆ ಕಾಲೇಜ್ಗೆ ಹೋಗಿ ಪ್ರಾಂಶುಪಾಲರನ್ನ ಭೇಟಿಯಾಗಿ, ಸರ್ ನಮ್ಗೆ ವರ್ಕ್ ಲೋಡ್ ಇದೆಯಾ, ನಾವು ಕಂಟಿನ್ಯೂ ಆಗ್ಬೋದಾ ಅಂತ ಕೇಳ್ಕೊಂಡು ಆಮೇಲೆ ಕಂಟಿನ್ಯೂಷನ್ ಆರ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸಿ, ಕೌನ್ಸಿಲಿಂಗ್ ವೇಳೆ ಕಾಲೇಜು ಪ್ರಾಂಶುಪಾಲರಿಂದ ಇ ಎಂ ಐ ಎಸ್ ಮೂಲಕ ಪಡೆದ ಕಾರ್ಯಭಾರದ ಮಾಹಿತಿಯನ್ನು ಆಧರಿಸಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಾರ್ಯವಹಿಸಿದ ಕಾಲೇಜಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಮುಂದುವರಿಯಲು ಸಾಧ್ಯವಿರುವ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸಲಾಗುವುದು.
ನೀವು ಕಂಟಿನ್ಯೂಷನ್ಸ್ಗೆ ಆಯ್ಕೆ ಮಾಡ್ಕೊಬಿಡ್ತೀರಾ. ನೆಕ್ಸ್ಟು ಪ್ರಾಂಶುಪಾಲರು ಏನು ಅಪ್ಡೇಟ್ ಮಾಡಿರ್ತಾರೋ ಕಾರ್ಯಭಾರಗಳನ್ನ ಅವನ್ನೆಲ್ಲ ನೋಡ್ಕೊಂಡು ಏನ್ ಕಂಟಿನ್ಯೂಷನ್ಸ್ ಕೇಳಿರೋರಿಗೆ ಎಲ್ರಿಗೂ ಕೂಡ ವರ್ಕ್ ಲೋಡ್ ಇದೆಯಾ ಅಂತ ಅವರು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ವರ್ಕ್ ಲೋಡು, ಎಷ್ಟೆಷ್ಟು ಪೋಸ್ಟು ನೀವು ಹೇಳಿರೋ ಪ್ರಕಾರ ಇದೆ ಅಂತಕ್ಕಂಥದ್ದನ್ನ ಒಂದು ಲಿಸ್ಟ್ ಅನ್ನು ಕೂಡ ಪ್ರಕಟಣೆ ಮಾಡ್ತಾರೆ. ಆಗ ನಿಮ್ಗೆ ಅದು ಕನ್ಫರ್ಮ್ ಆಗುತ್ತೆ, ನೀವು ಆಯಾಯ ಕಾಲೇಜುಗಳಲ್ಲಿ ಹೋಗಿ ಕಂಟಿನ್ಯೂ ಆಗ್ಬೋದು ಅಂತಕ್ಕಂಥದ್ದು. ಮತ್ತು ಕೂಡ ಗಮನ ವಹಿಸಬೇಕು. ಬನ್ನಿ ನೆಕ್ಸ್ಟ್ ಪಾಯಿಂಟು ಡಿ, ಮೊದಲನೇ ಸುತ್ತಿನ ಕೌನ್ಸಿಲಿಂಗ್ ನಂತರವೂ ಕಾರ್ಯಭಾರ ಉಳಿಕೆಯಾದಲ್ಲಿ ಅಂತಹ ಕಾರ್ಯಭಾರಕ್ಕನುಗುಣವಾಗಿ ಮುಂದಿನ ಸುತ್ತಿನಲ್ಲಿ ಕೌನ್ಸಿಲಿಂಗ್ ಮೂಲಕ ಅಗತ್ಯವಿರುವ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಲಾಗುವುದು. ಫಸ್ಟ್ ಕೌನ್ಸಿಲಿಂಗ್ ಮುಗಿದ ಮೇಲೆ ಇನ್ನೂ ಇದ್ರೆ ಸೆಕೆಂಡ್ ಕೌನ್ಸಿಲಿಂಗ್ ಮಾಡಲಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ತ್ರೀ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು guest faculty I D ಮತ್ತು ಒ ಟಿ ಪಿ ಬಳಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆನ್ಲೈನ್ ಅರ್ಜಿಯನ್ನು ಅಪ್ಡೇಟ್ ಮಾಡುವ ಮೂಲಕ ಸಲ್ಲಿಸಲು ಅವಕಾಶ ಮಾಡಲಾಗಿರುತ್ತದೆ. ಈ ರೀತಿ ಅಪ್ಡೇಟ್ ಮಾಡಿದ ನಂತರ ಹೊಸ I D ಸೃಜನೆಯಾಗುವುದು. ಹೊಸದಾಗಿ ಸೃಜನೆಯಾದ ಐಡಿಯು ಮುಂದಿನ ಎಲ್ಲಾ ಪ್ರಕ್ರಿಯೆಗಳಿಗೆ ಅನ್ವಯವಾಗುವುದು. ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ guest ಫ್ಯಾಕಲ್ಟಿಯಾಗಿ ವರ್ಕ್ ಮಾಡಿದಾರೋ ಅವರಿಗೆ ಅಪ್ಡೇಟ್ ಮಾಡಲು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀವಿ. ಅಪ್ಡೇಟ್ ಆದ್ಮೇಲೆ ಒಂದು ಹೊಸ I D ಬರುತ್ತೆ, ಅದನ್ನ ನೆಕ್ಸ್ಟ್ ಕಮ್ಯುನಿಕೇಶನ್ಗೆ ಇಟ್ಕೋಬೇಕು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ರಾಜ್ಯವ್ಯಾಪಿ ಮೆರಿಟ್ ಪಟ್ಟಿಯಲ್ಲಿನ ಅಭ್ಯರ್ಥಿಗಳಲ್ಲಿ ವಿಷಯವಾರು ಲಭ್ಯವಿರುವ ಕಾರ್ಯಭಾರಕ್ಕನುಗುಣವಾಗಿ ಅಗತ್ಯವಿರುವ ಅರ್ಹ ಅಭ್ಯರ್ಥಿಗಳ ರಾಜ್ಯವ್ಯಾಪಿ ಆಯ್ಕೆ ಪಟ್ಟಿ ಅನ್ನು ಪ್ರಕಟಿಸಲಾಗುವುದು ಹಾಗೂ ರಾಜ್ಯವ್ಯಾಪಿ ಆಯ್ಕೆ ಪಟ್ಟಿಯಲ್ಲಿನ ಅಭ್ಯರ್ಥಿಗಳಿಗೆ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಲಾಗುವುದು. ಇದೇನು ನಾನು ಹೆಚ್ಚು ಎಕ್ಸ್ಪ್ಲನೇಷನ್ ಮಾಡಲ್ಲ, ಡೈರೆಕ್ಟ್ ಆಗಿ ಅರ್ಥ ಆಗೋಲ್ಲ, ಹಾಗೆ ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಐದನೇ ಪಾಯಿಂಟು ಹೇಳ್ತಾರೆ, ಏನು ಹೈದರಾಬಾದ್ ಕರ್ನಾಟಕಕ್ಕೆ ಒಂದು ಮೀಸಲಾತಿ ಇದೆಯೋ ಆ ಮೀಸಲಾತಿಯನ್ನ ಒದಗಿಸಲಾಗಿದೆ, ಅದರಂತೆ ಕ್ರಮವನ್ನು ಕೂಡ ಕೈಗೊಳ್ಳಲಾಗುವುದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಆರನೇ ಪಾಯಿಂಟು, ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರಿಗೆ ಸರ್ಕಾರದ ಆದೇಶ ಸಂಖ್ಯೆಯಂತೆ ಈ ಕೆಳಕಂಡ ಒಂದು ಗೌರವಧನವನ್ನ ನೀಡಲಾಗುತ್ತದೆ ಅಂತ ಹೇಳ್ತಾರೆ. ಈ ಗೌರವಧನದ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ I card ಅಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಅಲ್ಲಿ ಹೋಗಿ ನೋಡ್ಕೊಳ್ಳಿ. ನಾನು ಇದನ್ನ ಹೆಚ್ಚು ಏನು ಎಕ್ಸ್ಪ್ಲನೇಷನ್ ಮಾಡಲ್ಲ, ಎಷ್ಟೆಷ್ಟು ಒಂದು ಗೌರವಧನವನ್ನ ಮಂತ್ಲಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೀವು ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಒಂದು ನೀವು ಸ್ಕ್ರೀನ್ ಶಾಟ್ ಅನ್ನು ಮಾಡ್ಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟ್ ಏಳನೇ ಪಾಯಿಂಟು, ಅತಿಥಿ ಉಪನ್ಯಾಸಕರಿಗೆ ಕಲಾ ಅಥವಾ ವಾಣಿಜ್ಯ ಅಥವಾ ಭಾಷಾ ವಿಷಯಗಳಿಗೆ ಗರಿಷ್ಠ ಹದಿನೈದು ಗಂಟೆಗಳ ಹಾಗೂ ವಿಜ್ಞಾನ ವಿಷಯಗಳ ಅಥವಾ ಪ್ರಾಯೋಗಿಕ ತರಗತಿಗಳ ವಿಷಯಗಳಿಗೆ ಗರಿಷ್ಠ ಹತ್ತೊಂಬತ್ತು ಗಂಟೆಯ ಕಾರ್ಯಭಾರವನ್ನು ಮಾತ್ರ ಹಂಚಿಕೆ ಮಾಡಲಾಗುವುದು ಹಾಗೂ ಹದಿನೈದು ಅಥವಾ ಹತ್ತೊಂಬತ್ತು ಗಂಟೆಗಳಿಂದ ಕಡಿಮೆ ಕಾರ್ಯಭಾರವಿದ್ದಲ್ಲಿ ಎಷ್ಟು ಗಂಟೆಗಳ ಕಾರ್ಯಭಾರ ಲಭ್ಯವಿದೆಯೋ ಅದಕ್ಕೆ ಅನುಗುಣವಾಗಿ ಗೌರವಧನವನ್ನ ಪರಿಗಣಿಸಲಾಗುವುದು. ಕ್ಲಿಯರ್ ಆಗ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಎಂಟನೇದು, ದೈಹಿಕ ಶಿಕ್ಷಣ ನಿರ್ದೇಶಕರು ಹಾಗೂ ಗ್ರಂಥಪಾಲಕರ ಹುದ್ದೆಗಳಲ್ಲಿ ಖಾಲಿ ಇರುವ ಕಾಲೇಜುಗಳಲ್ಲಿ ಅತಿಥಿ ದೈಹಿಕ ಶಿಕ್ಷಣ ಹಾಗೂ ಅತಿಥಿ ಗ್ರಂಥಪಾಲಕರ ಸೇವೆಯನ್ನು ಬಳಸಿಕೊಳ್ಳಲು ಉದ್ದೇಶಿಸಲಾಗಿದ್ದು, ಅವರಿಗೆ ಹತ್ತೊಂಬತ್ತು ಗಂಟೆಗಳ ಕಾರ್ಯಭಾರವನ್ನು ನಿಗದಿಗೊಳಿಸಿ ಆಯ್ಕೆ ಮಾಡಲಾಗುವುದು. ನೆಕ್ಸ್ಟ್ ಫಿಸಿಕಲ್ Education ಡೈರೆಕ್ಟರ್ ಮತ್ತೆ ಲೈಬ್ರರಿಯನ್ಗೆ ಹತ್ತೊಂಬತ್ತು ಗಂಟೆಗಳ ಕಾರ್ಯಭಾರವನ್ನು ನೀಡಲಾಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಒಂಬತ್ತನೇದು, ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರಾಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಈ ಹಿಂದೆ ಸಲ್ಲಿಸಿರುವ ಸೇವೆಯ ಸೇವಾನುಭವ ವಿವರಗಳನ್ನು ಪ್ರಾಂಶುಪಾಲರಿಂದ ನಿಗದಿತ ನಮೂನೆಯಲ್ಲಿ ಪಡೆದು ಸದರಿ ಸೇವಾ ವಿವರಗಳನ್ನು ಆನ್ಲೈನ್ ಅರ್ಜಿಯಲ್ಲಿ ಯಥಾವತ್ತಾಗಿ ನಮೂದಿಸುವುದು. ಸೇವಾ ಪ್ರಮಾಣದ ಪತ್ರದ ನಮೂನೆಯನ್ನು ಇದರೊಂದಿಗೆ ಲಗತ್ತಿಸಿದೆ, ಕೊನೆಯಲ್ಲಿದೆ ನೋಡಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಹತ್ತನೇದು, ಹಿಂದಿನ ವರ್ಷಗಳ ಸೇವಾ ವಿವರಗಳನ್ನು ನಿಗದಿತ ನಮೂನೆಯಲ್ಲಿ ಪ್ರಾಂಶುಪಾಲರಿಂದ ಈಗಾಗಲೇ ಪಡೆದಿದ್ದಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸೇವಾ ವಿವರಗಳನ್ನು ಮಾತ್ರ ಸಂಬಂಧಪಟ್ಟ ಕಾಲೇಜಿನ ಪ್ರಾಂಶುಪಾಲರಿಂದ ಪಡೆದು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸುವುದು. ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ಮೂರು ಇಪ್ಪತ್ನಾಲ್ಕನಿಂದ ಹಿಂದೆ ಏನಾದರೂ ಸೇವೆ ಮಾಡಿದ ಡೀಟೇಲ್ಸ್ ಅನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮಾತ್ರ ಮಾಡಿ ಅದನ್ನು ಮಾತ್ರ ಸರ್ಟಿಫಿಕೇಟ್ ತಗೊಳ್ಳಿ, ಹಿಂದೆ ಎಲ್ಲ ಒಂದೇ ಸಾರಿ ತಗೊಳ್ಕೊಳ್ಳುವ ಅವಶ್ಯಕತೆ ಇಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಹನ್ನೊಂದನೆಯದು, ಅತಿಥಿ ಉಪನ್ಯಾಸಕ ಸೇವೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಒಂದು ವಿಷಯಕ್ಕೆ ಒಂದೇ ಅರ್ಜಿಯನ್ನು ಮಾತ್ರ ಸಲ್ಲಿಸುವುದು, ಒಂದಕ್ಕಿಂತ ಹೆಚ್ಚು ಏನಾದರೂ ಸಲ್ಲಿಸಿದ್ರೆ ಅದನ್ನ ನಾವು ಕನ್ಸಿಡರ್ ಮಾಡೋದಿಲ್ಲ ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಹನ್ನೆರಡನೇದು, ಕರ್ನಾಟಕ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅರೆಕಾಲಿಕ ಆರ್ ಅತಿಥಿ ಉಪನ್ಯಾಸಕ part time and guest faculty ಆಗಿ ಸೇವೆ ಸಲ್ಲಿಸಿದರೆ ಮಾತ್ರ ಅದನ್ನು ಆಯ್ಕೆ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದು, ಇಲ್ಲ ಅಂದ್ರೆ ಇಲ್ಲ, ಅಂದ್ರೆ ಪ್ರೈವೇಟೋ ಇನ್ಯಾವುದೋ ಇದ್ರೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಹದಿಮೂರನೇದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಮೆರಿಟ್ ಪಟ್ಟಿ ಪ್ರಕಾರ ಅಥವಾ ಕೌನ್ಸಿಲಿಂಗ್ ಮೂಲಕ ಕಾಲೇಜುಗಳಿಗೆ ಹಂಚಿಕೆಯಾಗುವ ಅಭ್ಯರ್ಥಿಗಳು ಆಯ್ಕೆ ಅಥವಾ ಹಂಚಿಕೆ ಪಟ್ಟಿ ಪ್ರಕಟಣೆಯಾದ ನಂತರ ಮೂರು ದಿನದ ಒಳಗಾಗಿ ಸಂಬಂಧಪಟ್ಟ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳಬೇಕಾಗಿರುತ್ತದೆ. ಹದಿನೈದು ಹತ್ತೊಂಬತ್ತು ಗಂಟೆಗಳ ಪೂರ್ಣಕಾಲಿಕ ಕಾರ್ಯಭಾರಕ್ಕೆ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ಅತಿಥಿ ಉಪನ್ಯಾಸಕರು ಇತರೆ ಕಾಲೇಜು ಅಥವಾ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಅವಕಾಶವಿರುವುದಿಲ್ಲ.
ಕ್ಲಿಯರ್ ಆಯ್ತಾ? ಕೌನ್ಸಿಲಿಂಗ್ ಸೆಲೆಕ್ಟ್ ಆದ್ಮೇಲೆ ಮೂರು ದಿನದಲ್ಲಿ ಹೋಗಿ ನೀವು ರಿಪೋರ್ಟ್ ಆಗಬೇಕು. ಆದ್ಮೇಲೆ ಬೇರೆ ಎಲ್ಲೂ ಕೆಲಸ ಮಾಡೋದಕ್ಕೆ ಅವಕಾಶವಿರುವುದಿಲ್ಲ. ಬೇರೆ ಯಾರು ಮಾಡೋಕೆ ಅವಕಾಶ ಇರೋದಿಲ್ಲ. ಹತ್ತೊಂಬತ್ತು ಮತ್ತು ಹದಿನೈದು ಗಂಟೆಗಳು ವರ್ಕ್ ಲೋಡ್ ಬಂದವರು, ಇನ್ನು ಪಾರ್ಟ್ ಟೈಮ್ ಅದಕ್ಕಿಂತ ಕಡಿಮೆ ಬಂದವರು ಅವರಿಷ್ಟ. ನೆಕ್ಸ್ಟ್ ಹದಿನಾಲ್ಕನೇದು, ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ವಿವರಗಳಂತೆ ಅಗತ್ಯ ದಾಖಲೆಗಳನ್ನು ಪ್ರಾಂಶುಪಾಲರ ಸಮಕ್ಷಮ ಹಾಜರುಪಡಿಸುವುದು ಕಡ್ಡಾಯವಾಗಿರುತ್ತದೆ. ಮುಂದುವರಿದು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ಅತಿಥಿ ಉಪನ್ಯಾಸಕರು ಪ್ರಾಂಶುಪಾಲರ ಸಮಕ್ಷಮ ಹಾಜರುಪಡಿಸುವ ವಿದ್ಯಾರ್ಹತೆ ಅಥವಾ ಕಲ್ಯಾಣ ಕರ್ನಾಟಕ ಸ್ಥಳೀಯ ಅಭ್ಯರ್ಥಿಯ ಪ್ರಮಾಣಪತ್ರ ಅಥವಾ ಸೇವಾ ಪ್ರಮಾಣಪತ್ರ ಮತ್ತಿತರೆ ಅವಶ್ಯಕ ದಾಖಲೆಗಳನ್ನು ಪ್ರಾಂಶುಪಾಲರ ಮೂಲಕ ಒಂದು ಬಾರಿಯ ಕ್ರಮವಾಗಿ ಇಲಾಖೆಯ ಇ I M S ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಮುಂದಿನ ಶೈಕ್ಷಣಿಕ ವರ್ಷದಿಂದ ಅಗತ್ಯವಿರುವ ದಾಖಲೆಗಳನ್ನು ಮಾತ್ರ ಪಡೆಯಲಾಗುವುದು. ಈ ಸಾರಿ ಒಂದು ಅಪ್ಡೇಟ್ ಬಂದಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಡಾಕ್ಯುಮೆಂಟ್ ಅನ್ನ ಕೊಡ್ತೀರೋ ಆ ಡಾಕ್ಯುಮೆಂಟ್ ಕೊಟ್ಟಾಗ ಪ್ರಾಂಶುಪಾಲರು ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿ ಇ I M S ನಲ್ಲಿ ಅಪ್ಲೋಡ್ ಮಾಡ್ತಾರೆ. ನೆಕ್ಸ್ಟ್ ಏನಾದ್ರೂ ನೀವು ಅಪ್ಲೈ ಮಾಡಿದ್ರೆ ಅಡಿಷನಲ್ ಡೀಟೇಲ್ಸ್ ಮಾತ್ರ ಆಡ್ ಮಾಡ್ಕೊಳ್ತೀವಿ, ಇದ್ದವನ್ನೆಲ್ಲ ನಾವು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಒಳ್ಳೇದೇ ಆಯ್ತು. ನೆಕ್ಸ್ಟ್ ಹದಿನೈದನೇದು, ಅಭ್ಯರ್ಥಿಗಳು ಆನ್ಲೈನ್ ಅಲ್ಲಿ ವಿದ್ಯಾರ್ಹತೆ, ಸೇವಾ ವಿವರ ಹಾಗೂ ಇನ್ನಿತರ ಅಗತ್ಯ ಮಾಹಿತಿಗಳನ್ನು ನಮೂದಿಸುವಾಗ ತಪ್ಪಾಗದಂತೆ ಗಮನಹರಿಸಿ ಸರಿಯಾದ ಅಥವಾ ನಿಖರ ಮಾಹಿತಿಯನ್ನು ದಾಖಲಿಸುವುದು. ಅಂದ್ರೆ ಏನೇನ್ ಡೀಟೇಲ್ಸ್ ನ ಅಪ್ಲೋಡ್ ಮಾಡ್ತೀರೋ ಅದನ್ನ ಕರೆಕ್ಟ್ ಆಗಿ ಅಪ್ಲೋಡ್ ಮಾಡಿ, ಯಾಕಂತ ಹೇಳಿದ್ರೆ ಅದು ಫೀಡ್ ಆಗುತ್ತೆ, ಮತ್ ಮತ್ತೆ ಅದನ್ನ ತಗೊಳ್ಳೋದಿಲ್ಲ, ನೆಕ್ಸ್ಟ್ ಇಂದ ಅದು ಕಂಟಿನ್ಯೂಟಿ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಹದಿನಾರನೇದು, ಆದಾಗ್ಯೂ ಕಣ್ತಪ್ಪಿನಿಂದಾಗಿ ತಪ್ಪಾದ ಮಾಹಿತಿಯನ್ನು ನಮೂದಿಸಿರುವುದು ಕಂಡುಬಂದಲ್ಲಿ ಕೂಡಲೇ ಗಮನ ಹರಿಸಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗಾಗಿ ಸರಿಪಡಿಸಿಕೊಳ್ಳಲು ಎಡಿಟ್ ಸಹ ಅವಕಾಶವಿರುತ್ತದೆ. ಒಂದು ವೇಳೆ ಕೊನೆಯ ದಿನಾಂಕದ ನಂತರ ಮಾಹಿತಿಯನ್ನು ಸರಿಪಡಿಸಿಕೊಳ್ಳಲು ಮನವಿ ಕೋರಿಕೆ ಸಲ್ಲಿಸಿದ್ದಲ್ಲಿ ಅಂತಹ ಯಾವುದೇ ಕೋರಿಕೆ ಅಥವಾ ಮನವಿಗಳನ್ನು ಪರಿಗಣಿಸುವುದಿಲ್ಲ ಎಂಬುದು ಕಟ್ಟುನಿಟ್ಟಾಗಿ ಸೂಚಿಸಲಾಗಿದೆ. ಎಡಿಟ್ ಮಾಡ್ಕೋಬಿಡಿ, ಆದ್ರೆ ಕೊನೆಯ ದಿನಾಂಕ ಬಂದ ಮೇಲೆ ಇನ್ನೇನಾದ್ರೂ ನಾವು ಎಡಿಟ್ ಮಾಡಬೇಕು ಅಂತ ಬಂದ್ರೆ ತಗೊಳ್ಳೋದಿಲ್ಲ ಎಂಬುದಾಗಿ ಕಟ್ಟುನಿಟ್ಟಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಹದಿನೇಳನೇದು, ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ಸೇವೆಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಪಡೆದಿಟ್ಟುಕೊಂಡಿರುವ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳನ್ನು ಮಾತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪರಿಗಣಿಸಲಾಗುವುದು. ಅರ್ಜಿ ಸಲ್ಲಿಸಿದ ಕೊನೆಯ ದಿನಾಂಕದ ನಂತರ ಅಥವಾ ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಪಡೆಯಬಹುದಾದ ಯಾವುದೇ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳ ದಾಖಲೆಗಳನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಗೌರವಧನ ಪರಿಷ್ಕರಣೆಗೆ ಹಾಗೂ ಮೆರಿಟ್ ಪಟ್ಟಿಗೆ ಪರಿಗಣಿಸಲಾಗುವುದಿಲ್ಲ. ನೀಟಾಗಿ ಕ್ಲಿಯರ್ ಮಾಡ್ಕೊಳ್ಳಿ. ನೀವು ಏನು ಅಪ್ಲಿಕೇಶನ್ ಹಾಕೋ ಡೇಟ್ ಕೊನೆಯ ದಿನ ಇರುತ್ತೋ ಅದ್ರ ಒಳಗಡೆ ನೀವು ಎಲ್ಲಾ ಡಾಕ್ಯುಮೆಂಟ್, ಅಂದ್ರೆ ನೀವು ಶೈಕ್ಷಣಿಕ ಅರ್ಹತೆ ಏನೇನು ಪಡ್ಕೊಂಡಿದ್ದೀರೋ, ಅದು ಯಾವುದೇ ಡಿಗ್ರಿಗಳಾಗ್ಬೋದು, ಯಾವುದೇ ಎಕ್ಸಾಮ್ಗಳಾಗ್ಬೋದು ಪಡ್ಕೊಂಡಿದ್ದೀರೋ ಅಂಥವುಗಳನ್ನ ಈ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಡೆ ನೀವು ತಗೊಂಡಿರ್ಬೇಕು.
ಆ ನಂತರದಲ್ಲಿ ಬಂದ್ರೆ ಅವುಗಳನ್ನ ನಿಮ್ಮ ಮೆರಿಟ್ ಲಿಸ್ಟ್ಗೂ ಕನ್ಸಿಡರ್ ಮಾಡಲ್ಲ, ಮತ್ತೆ ಗೌರವಧನವನ್ನೇನಾದ್ರೂ ಪರಿಷ್ಕರಣೆ ಮಾಡಿ ಅಂದ್ರೆ ಅದನ್ನು ಕೂಡ ಮಾಡೋದಿಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಹದಿನೆಂಟನೇದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರನ್ನು ಈ ಕೆಳಗಂಡಂತೆ ಕರ್ತವ್ಯದಿಂದ ಬಿಡುಗಡೆ ಮಾಡಲಾಗುವುದು. ಇದು ಆಲ್ರೆಡಿ ಎಲ್ರಿಗೂ ಗೊತ್ತಿದೆ, ಆದ್ರೂ ನೆನಪು ಮಾಡ್ಬಿಡ್ತೀನಿ. ಪಾಯಿಂಟ್ ನಂಬರ್ ಎ ಹೇಳ್ತಾ ಇದ್ದಾರೆ, ಮೊದಲನೇ ಸುತ್ತಿನ ಕೌನ್ಸಿಲಿಂಗ್ ಮೂಲಕ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರನ್ನು ಕರ್ತವ್ಯಕ್ಕೆ ಹಾಜರಾಗುವ ದಿನದಿಂದ ಅನ್ವಯಿಸಿ ಹತ್ತು ತಿಂಗಳ ಅವಧಿಗೆ ಸೀಮಿತಗೊಳಿಸಿ ಕರ್ತವ್ಯದಿಂದ ಬಿಡುಗಡೆಗೊಳಿಸಲಾಗುವುದು. ನೀವು ಮೊದಲನೇ ಕೌನ್ಸಿಲಿಂಗ್ ಅಲ್ಲಿ ಏನು ಒಂದು ಡೇಟ್ ಬಂದಿರುತ್ತೋ ಆ ಡೇಟ್ ಅಲ್ಲಿ ನೀವು ರಿಪೋರ್ಟ್ ಮಾಡ್ಕೊಳ್ತೀರೋ ಅಲ್ಲಿಂದ ಹತ್ತು ತಿಂಗಳು ಮಾತ್ರ ನಿಮ್ಮ ಶೈಕ್ಷಣಿಕ ಅವಧಿ ಆಗಿರುತ್ತದೆ, ನಂತರದಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಎಂಬುದಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಬಿ, ಮೊದಲನೇ ಸುತ್ತಿನ ಕೌನ್ಸಿಲಿಂಗ್ ನಂತರವೂ ಕಾರ್ಯಭಾರವಿದ್ದಲ್ಲಿ, ಅಂದರೆ ಶೈಕ್ಷಣಿಕ ವರ್ಷದ ಮಧ್ಯಭಾಗದಲ್ಲಿ ಕಾರ್ಯಭಾರ ಹೆಚ್ಚಳ ಅಥವಾ ವ್ಯತ್ಯಾಸಕ್ಕನುಗುಣವಾಗಿ ಆಯ್ಕೆಗೊಂಡು ವಿವಿಧ ದಿನಾಂಕಗಳಂದು ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ಅತಿಥಿ ಉಪನ್ಯಾಸಕರಿಗೆ ಹತ್ತು ತಿಂಗಳ ಅವಧಿಯ ಅನ್ವಯಿಸಲು ಅವ ಅವಕಾಶವಿರುವುದಿಲ್ಲವಾದ್ದರಿಂದ ಆಯಾಯ ವಿಶ್ವವಿದ್ಯಾಲಯಗಳ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವೇಳಾಪಟ್ಟಿ ಅನ್ವಯ ಶೈಕ್ಷಣಿಕ ವರ್ಷದ ಕೊನೆಯ ದಿನದಂದು ಕಡ್ಡಾಯವಾಗಿ ಬಿಡುಗಡೆಗೊಳಿಸಲಾಗುವುದು. ಅಂದ್ರೆ ಯಾರು ಫಸ್ಟ್ ಕೌನ್ಸಿಲಿಂಗ್ ಅಲ್ದೇನೆ ಮಧ್ಯಭಾಗ ಅಥವಾ ಸೆಕೆಂಡು ಈ ತರ ಏನು ಕಾರ್ಯಭಾರ ವ್ಯತ್ಯಾಸ ಆದಾಗೆಲ್ಲ ಬರ್ತಾ ಇರ್ತಾರೋ ಅಂಥವ್ರಿಗೆ ಹತ್ತು ತಿಂಗಳೇ ಕೊಡ್ಬೇಕು ಅಂತೇನಿಲ್ಲ. ಆ ಒಂದು ಯೂನಿವರ್ಸಿಟಿನಲ್ಲಿ ಏನು ಶೈಕ್ಷಣಿಕ ಅವಧಿ ಮುಗಿಯುತ್ತೋ ಅಲ್ಲಿಗೆ ಎಷ್ಟು ತಿಂಗಳಾಗಿರುತ್ತೋ ಅಷ್ಟನ್ನು ಮಾತ್ರ ಕನ್ಸಿಡರ್ ಮಾಡ್ತೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಹತ್ತೊಂಬತ್ತನೆಯದು, ಕೌನ್ಸಿಲಿಂಗ್ ಮೂಲಕ ಆಯ್ಕೆಗೊಂಡ ಅಭ್ಯರ್ಥಿಗಳು ಆಯಾ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳದಿದ್ದಲ್ಲಿ ಅವರ ಬದಲಿಗೆ ಮೆರಿಟ್ ಪಟ್ಟಿಯಲ್ಲಿನ ನಂತರದ ಅಭ್ಯರ್ಥಿಯನ್ನು ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಲಾಗುವುದು. ಅಂದ್ರೆ ಕೌನ್ಸಿಲಿಂಗ್ ಆದ್ಮೇಲೆ ನೀವೇನು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡ್ರೋ ಮಾಡ್ಕೊಂಡು ಕೊಟ್ಟಂತಹ ದಿನಾಂಕದ ಒಳಗಡೆ ನೀವು ಹೋಗಿ ರಿಪೋರ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಅವರನ್ನ ಕೈ ಬಿಟ್ಟು ಮತ್ತೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಯನ್ನು ಅಲ್ಲಿಗೆ ಕಳಿಸಲಾಗುತ್ತದೆ ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತನೇ ಪಾಯಿಂಟ್ ಹೇಳ್ತಾ ಇದ್ದಾರೆ, ನೀವು ಯಾವುದೋ ಕಾರಣದಿಂದ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿಲ್ಲ ಅಥವಾ ಅಟೆಂಡ್ ಮಾಡಿ ಕಾಲೇಜ್ಗೆ ಹೋಗಿಲ್ಲ, ಅಲ್ಲಿ ರಿಪೋರ್ಟ್ ಆಗಿಲ್ಲ ಅಂತ ಹೇಳ್ಕೊಂಡ್ರೆ ಮತ್ತೆ ಏನಾದ್ರೂ ನೀವು ಕೌನ್ಸಿಲಿಂಗ್ ಬರ್ತೀವಿ ಅಂತ ಬಂದ್ರೆ ಕೌನ್ಸಿಲಿಂಗ್ ಕೊಡುವುದಿಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ಒನ್ ಟೈಮ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು. ಯಾವುದೋ ಕಾರಣಕ್ಕೆ ನೀವು ಕೌನ್ಸಿಲಿಂಗ್ಗೆ ಬಂದಿಲ್ಲ ಮತ್ತೆ ರಿಪೋರ್ಟ್ ಮಾಡ್ಕೊಂಡಿಲ್ಲ, ನಾನೀಗ ಮತ್ತೆ ಕೌನ್ಸಿಲಿಂಗ್ ಬರ್ತೀನಿ ಅಂದ್ರೆ ಖಂಡಿತ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಇಪ್ಪತ್ತೊಂದು, ಆನ್ಲೈನ್ ಅರ್ಜಿಯಲ್ಲಿ ಕಲ್ಯಾಣ ಕರ್ನಾಟಕ ಮೀಸಲಾತಿ ಕೋರಿಕೆ ಸಲ್ಲಿಸಿ ಅದರನ್ವಯ ಆಯ್ಕೆಗೊಂಡು ಸಂಬಂಧಪಟ್ಟ ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾಗುವ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಮೀಸಲಾತಿ ಪ್ರಮಾಣ ಪತ್ರವನ್ನು ಪ್ರಾಂಶುಪಾಲರ ಸಮಕ್ಷಮ ಹಾಜರುಪಡಿಸಲು ವಿಫಲರಾದಲ್ಲಿ ಅಥವಾ ಹಾಜರುಪಡಿಸಿದ ಪ್ರಮಾಣ ಪತ್ರವು ತಿರಸ್ಕೃತಗೊಂಡಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಯಿಂದ ಅನರ್ಹಗೊಳಿಸಲಾಗುವುದು. ಕ್ಲಿಯರ್ ಮಾಡ್ಕೊಳ್ಳಿ. ನೀವೇನಾದ್ರು ಕಲ್ಯಾಣ ಕರ್ನಾಟಕ ಅಂತಕ್ಕಂಥ ಒಂದು ರಿಕ್ವೆಸ್ಟ್ ಅನ್ನ ಮಾಡಿ ರಿಸರ್ವೇಶನ್ ಪಡ್ಕೊಂಡಿದ್ದು ರಿಪೋರ್ಟ್ ಆಗುವ ಸಂದರ್ಭದಲ್ಲಿ ನೀವು ಅದನ್ನ ಸಬ್ಮಿಟ್ ಮಾಡಕ್ಕಾಗಿಲ್ಲ ಅಂದ್ರೆ ಅಥವಾ ಸಬ್ಮಿಟ್ ಮಾಡಿಯೂ ಅದು ಸರಿ ಇಲ್ಲ ಅಂತ ಅನ್ಸಿದ್ರೆ ಅಂತಹ ಅಭ್ಯರ್ಥಿಗಳನ್ನ ಅನರ್ಹ ಎಂದು ಪರಿಗಣಿಸಲಾಗುವುದು ಎಂಬುದಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ನೀವೇನು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವಾಗ ಸರ್ವಿಸು, ರಿಸರ್ವೇಶನ್ಸು ಇನ್ನಿತರ ಏನ್ ಕೇಳಿರ್ತಾರೋ ಅವೆಲ್ಲವೂ ಕರೆಕ್ಟ್ ಆಗಿ ವರದಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಇರಬೇಕು. ಒಂದು ವೇಳೆ ಇಲ್ಲ ಅನ್ನುವುದಾದರೆ ಅಥವಾ ತಪ್ಪು ತಪ್ಪು ಮಾಹಿತಿಯನ್ನು ನೀಡಿದ್ದೀರಿ ಎನ್ನುವುದಾದರೆ ಅವ್ರ ಮೇಲೆ ಕಾನೂನು ರೀತ್ಯ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗುವುದು ಎಂಬುದಾಗಿ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಇಪ್ಪತ್ತ್ ಮೂರು ಹೇಳ್ತಾ ಇದೆ, ಹೊಸ ನೇಮಕಾತಿ, ವರ್ಗಾವಣೆ, ನಿಯೋಜನೆ, ಮರು ಹಂಚಿಕೆ ಹಾಗೂ ಇನ್ನಿತರ ಕಾರಣದಿಂದಾಗಿ ಕಾಯಂ ಉಪನ್ಯಾಸಕರು ಕಾಲೇಜಿನಲ್ಲಿ ಕರ್ತವ್ಯಕ್ಕೆ ಹಾಜರಾದಾಗ ಅಥವಾ ಸೆಮಿಸ್ಟರ್ ಅವಧಿಯ ಕಾರ್ಯಭಾರ ಕಡಿಮೆಯಾದಾಗ ಅಥವಾ ಇತರೆ ಕಾರಣಗಳಿಂದ ಕಾರ್ಯಭಾರ ಕೊರತೆಯಾದಲ್ಲಿ ಆ ಕಾಲೇಜಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಕೊನೆಯದಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವ ಅತಿಥಿ ಉಪನ್ಯಾಸಕರನ್ನು ಸೇವೆಯಿಂದ ಬಿಡುಗಡೆಗೊಳಿಸಲಾಗುವುದು. ಕ್ಲಿಯರ್ ಮಾಡ್ಕೊಳ್ಳಿ, ನೀವು ರಿಪೋರ್ಟ್ ಆಗಿರ್ತೀರಿ, ಫುಲ್ ಟೈಮ್ ಬಂದಾಗ ಅಥವಾ ಏನೋ ಕಾರ್ಯಭಾರ ಕಡಿಮೆ ಆದಾಗ ಕೆಲವು ಕಾರಣಗಳಿಂದಾಗಿ ಯಾರನ್ನ ಕೈ ಬಿಡಲಾಗುತ್ತದೆ ಅಂತ ಹೇಳಿದ್ರೆ ಕೊನೆಯಲ್ಲಿ ರಿಪೋರ್ಟ್ ಆದಂತ ಅತಿಥಿ ಉಪನ್ಯಾಸಕರನ್ನ ಕೈ ಬಿಡಲಾಗುತ್ತದೆ ಎಂಬುದಾಗಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ವೆರಿ ಇಂಪಾರ್ಟೆಂಟು. ಯಾರಿಗಪ್ಪ ಅಂತ ಹೇಳಿದ್ರೆ ಯಾರು ಯು ಜಿ ಸಿ ಮಾನದಂಡದ ಮೂಲಕ ಆಯ್ಕೆಯಾಗಿರಲ್ವೋ ಅಂಥವ್ರಿಗೆ. ಏನು ಯು ಜಿ ಸಿ ಮಾನದಂಡ ಹೇಳುತ್ತೋ ಅದ್ರ ಪ್ರಕಾರ ಈ ಒಂದು ಅತಿಥಿ ಉಪನ್ಯಾಸಕರ ಆಯ್ಕೆಗೆ ಹಿಂದೆನೆ ಒಂದು ಮೂರು ವರ್ಷದ ಅವಕಾಶವನ್ನ ನೀಡಲಾಗಿತ್ತು. ಅದು ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಗಿಯುತ್ತೆ. ಅದ್ರ ಒಳಗಡೆ ಯಾರು ಆ ಯು ಜಿ ಸಿ ಅರ್ಹತೆಯನ್ನ ಪಡ್ಕೊಳ್ದೇನೆ ವರ್ಕ್ ಮಾಡ್ತಾ ಇದ್ದೀರೋ ಅಂಥವ್ರೆಲ್ಲರೂ ಕೂಡ ಈ ದಿನಾಂಕದ ಒಳಗಡೆ ಕಂಪ್ಲೀಟ್ ಮಾಡಿಕೊಳ್ಳುವುದು ಎಂಬುದಾಗಿ ಹೇಳ್ತಿದ್ದಾರೆ. ಆದಷ್ಟು ಬೇಗ ಬೇಗ ಕಂಪ್ಲೀಟ್ ಮಾಡ್ಕೊಬಿಡಿ. ನೆಕ್ಸ್ಟ್ ಇಪ್ಪತ್ತೈದು ಪ್ರತಿ ಬಾರಿ ಬರುತ್ತೆ. ಏನು ಅತಿಥಿ ಉಪನ್ಯಾಸಕರ ಸೇವೆಯನ್ನ ತಾತ್ಕಾಲಿಕ ಸೇವೆ ಅಂತ ಪರಿಗಣಿಸಿದೀವಿ, ಯಾವುದೇ ಕಾರಣಕ್ಕೂ ಖಾಯಂ ಮಾಡೋದಾಗ್ಲಿ ಅಥವಾ ನೆಕ್ಸ್ಟು ಅಪಾಯಿಂಟ್ಮೆಂಟ್ಗೆ ಒಂದು ನೋಟಿಫಿಕೇಶನ್ ಆದಾಗ ಕೃಪಾಂಕ ಕೊಡೋದಾಗ್ಲಿ ಅಥವಾ ಇನ್ನೇನೇ ಒಂದು ಆದ್ಯತೆ ಕೊಡೋದಾಗ್ಲಿ ಮಾಡೋದಿಲ್ಲ ಎಂಬುದಾಗಿ ಕ್ಲಿಯರ್ ಆಗಿ ಹೇಳ್ಬಿಡ್ತಾ ಇದ್ದಾರೆ. ನೆಕ್ಸ್ಟ್ ಇಪ್ಪತ್ತಾರು ಆಯಾ ಪ್ರಾಂಶುಪಾಲರು ಈ ನೋಟಿಫಿಕೇಶನ್ ಗಳನ್ನ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿ ಅತಿಥಿ ಉಪನ್ಯಾಸಕರ ಗಮನಕ್ಕೆ ತರಬೇಕು ಎಂಬುದು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇಪ್ಪತ್ತೇಳನೇದಾಗಿ ಏನಾದ್ರೂ ಅಪ್ಡೇಟ್ಸ್ ಗಳಿದ್ರೆ ಡಿ ಸಿ ವೆಬ್ಸೈಟ್ ನಲ್ಲಿ ಅದಿರುತ್ತೆ, ನೀವು ಅವಾಗ ಅವಾಗ ವೆಬ್ಸೈಟ್ ಅನ್ನ ನೋಡ್ಕೊಳ್ತಾ ಇರಿ ಎಂಬುದಾಗಿ ಕೂಡ ಸೂಚನೆಯನ್ನ ನೀಡಿದ್ದಾರೆ.
ಪ್ರೀತಿಯ ವೀಕ್ಷಕರೇ, ಕಂಪ್ಲೀಟ್ ವಿಚಾರ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಜೊತೆಗೆ ಈ ವಿಡಿಯೋ ಏನ್ ಅನ್ನಿಸ್ತು ಮತ್ತೆ ಯಾವ ತರದ ಮಾಹಿತಿ ನಿಮ್ಗೆ ಇನ್ನೇನಾದ್ರೂ ಬೇಕಾ ಕಾಮೆಂಟ್ ಮಾಡಿ. ಮತ್ತೊಂದು ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.